ಎಲ್ಲರಿಗೂ ನಮಸ್ಕಾರಗಳು. ಸ್ವಚ್ಛ ಭಾರತ ಅಭಿಯಾನದ ಘೋಷಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶೌಚಾಲಯವನ್ನು ಬಳಸಿ ಭಾರತವನ್ನು ಸಂತೋಷದಿಂದ ತುಂಬಬೇಕಿದೆ. ನಮ್ಮ ಭಾರತ ಸ್ವಚ್ಛವಾದಾಗ ಪ್ರತಿಯೊಂದು ಕನಸು ನನಸಾಗುತ್ತದೆ. ಸ್ವಚ್ಛತೆ ಅಳವಡಿಸಿಕೊಂಡರೆ ಭೂಮಿ ಸುಂದರವಾಗುತ್ತದೆ. ಸ್ವಚ್ಛತೆಯೇ ಸೇವೆ, ಕೊಳಕು ಒಂದು ನರಕ. ನಮ್ಮ ಭಾರತ ದೇಶವನ್ನು ಸ್ವಚ್ಛವಾಗಿ ಇಡಬೇಕು. ಮಹಾತ್ಮ ಗಾಂಧಿಯವರ ಕನಸು ನನಸು ಮಾಡಬೇಕು. ಪ್ರತಿಯೊಬ್ಬ ಪ್ರಜೆಯೂ ಸ್ವಚ್ಛ ಭಾರತ ಕನಸು ಕಾಣಬೇಕು. ಸ್ವಚ್ಛ ಭಾರತ ಕನಸಿಗೆ ನಾವು ನೀವು ಎಲ್ಲರೂ ರಂಗು ತುಂಬಬೇಕು. ನಮ್ಮ ಭಾರತ ಸ್ವಚ್ಛವಾಗಬೇಕು. ಸ್ವಚ್ಛತೆಗೆ ಎಲ್ಲರೂ ಕೈ ಜೋಡಿಸೋಣ. ಸ್ವಚ್ಛ ಭಾರತ ಅಭಿಯಾನದ ಈ ಘೋಷಣೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸ್ವಚ್ಛ ಭಾರತ ಅಭಿಯಾನ ಇದು ಗಾಂಧೀಜಿಯವರ ಕನಸಾಗಿತ್ತು. ಇದನ್ನು ನನಸು ಮಾಡುವುದು ನಮ್ಮೆಲ್ಲರ ಹೊಣೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ.